ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ನಾನು ಬಾತ್ರೂಮಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಏನಂತ ತೋರಿಸ್ತೀನಿ ಬನ್ನಿ. ಎಲ್ಲರೂ ಮನೇಲಿ ನಾವು ವಾಷಿಂಗ್ ಮಷಿನ್ ಯೂಸ್ ಮಾಡ್ತಾ ಇರ್ತೀವಿ. ಆದರೆ ವಾಷಿಂಗ್ ಮಷಿನ್ ಎಷ್ಟು ಉಪಯೋಗನೋ ಅಷ್ಟೇ ಡೇಂಜರ್ ಇದೆ ಅಂತ ನಮಗೆ ಗೊತ್ತಿಲ್ಲ. ತುಂಬ ಜನ ಏನು ಮಾಡ್ತೀವಿ ಅಂದರೆ, ಬೇಗ ಬೇಗ ಎಲ್ಲ ಬಟ್ಟೆಗಳನ್ನು ಹಾಕಿಬಿಟ್ಟು ಒಟ್ಟಿಗೆ ವಾಶ್ ಮಾಡಿಬಿಡೋಣ ಅಂತ, ಅದಕ್ಕೆ ಎಷ್ಟು ಕೆಪ್ಯಾಸಿಟಿ ಇರುತ್ತಲ್ಲ ಅದನ್ನ ಬಿಟ್ಟು ನಾವು ಜಾಸ್ತಿ ಬಟ್ಟೆಗಳನ್ನು ಹಾಕ್ತೀವಿ. ಈಗ ನಮ್ಮ ಮಷಿನ್ ಇರೋದು 6 kg. ಆಗ ನಾವು ಏನು ಮಾಡಬೇಕಂದ್ರೆ 6 kgಗೆ ಆಗುವಷ್ಟು ಗೊತ್ತಾಗತ್ತೆ ಎಷ್ಟು ಬಟ್ಟೆಗಳು ಅಂದರೆ ಹೇಳಿರ್ತಾರೆ ಅವರು, ಇಷ್ಟು 4 ಜೊತೆ ಬಟ್ಟೆ ಹಾಕಿ ಸ್ಟಾರ್ಟಿಂಗ್ ತೊಗೋಬೇಕಾದ್ರೆ ಡೆಮೋದಲ್ಲಿ, ಇಲ್ಲಾಂದರೆ 8 ಜೊತೆ ಬಟ್ಟೆ ಹಾಕಿ ಅಂತ ಅವ್ರು ಎಷ್ಟು ಹೇಳಿರ್ತಾರೆ ಅಷ್ಟನ್ನೇ ಹಾಕಬೇಕು. ನಾವು ಬೇಗ ಆಗಲಿ ಅಂತ ಏನು ಮಾಡ್ತೀವಿ, ಜಾಸ್ತಿ ಬಟ್ಟೆನ ಹಾಕ್ತೀವಿ. ಆವಾಗ ಏನಾಗತ್ತೆ ಅಂತಂದರೆ ಇದು ಓವರ್ಲೋಡ್ ಆಗಿಬಿಟ್ಟು ಬ್ಲಾಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ತುಂಬ ಕೇರ್ಫುಲ್ಲಾಗಿರಬೇಕು ವಾಷಿಂಗ್ ಮಷೀನ್ನ ಯೂಸ್ ಮಾಡೋರು. ನಾವು ಅಂದ್ಕೋತೀವಿ ಹಿಂದಿನ ಕಾಲದಲ್ಲೆಲ್ಲ ಕೈಯಲ್ಲೆಲ್ಲ ಬಟ್ಟೆ ವಾಶ್ ಮಾಡ್ತಾಯಿದ್ವಿ, ಅದೆಷ್ಟು ಸೇಫ್ ಇತ್ತು ಅಂತ ಗೊತ್ತು. ಆದರೆ ಈಗಿನ ಕಾಲದಲ್ಲಿ ನಾವು ಈಗ ವಾಷಿಂಗ್ ಮಷಿನ್ ಅಂತ ಹೇಳಿ ಏನು ಯೂಸ್ ಮಾಡ್ತಾಯಿದ್ದೀವಲ್ಲ, ಅದು ಅಷ್ಟೇ ಡೇಂಜರ್ ಆಗಿದೆ. ಫಾಸ್ಟಾಗುತ್ತೆ ಕೆಲಸ, ಬಟ್ ಅದಕ್ಕೆ ರಿಸ್ಕು ಜಾಸ್ತಿ ಇದೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡಿ. ಹಾಗೆ ಇಲ್ಲಿ ನಾವು ಇದು ಸೋಪ್ ಪೌಡ್ರ್ ಹಾಕ್ತಾ ಇರ್ತೀವಲ್ವ, ಇಲ್ಲಿ ಯಾವಾಗಲೂ ನಾವು ಯಾವ್ದು ಬೇಕಾದರೂ ಪೌಡ್ರ್ಗಳನ್ನ ಹಾಕಬಾರ್ದು. ಈಗ ಟಾಪ್ ಲೋಡ್ಗೆ ಬೇರೆ ಇರುತ್ತೆ, ಫ್ರಂಟ್ ಲೋಡ್ಗೆ ಬೇರೆ ಇರುತ್ತೆ, ಅದನ್ನೇ ಹಾಕಿ ಯೂಸ್ ಮಾಡಬೇಕು, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ ಬೇಗ. ಮತ್ತು ಏನಂದರೆ, ಈಗ ನಾವು ವಾಷಿಂಗ್ ಮಷಿನ್ ತೊಗೊಂಡಾಗ ಒಂದು ಸ್ಟ್ಯಾಂಡ್ ಅಂತ ಬರುತ್ತೆ, ಅದೇ ಇದಕ್ಕೆ ಮೊನ್ನೆ ನಂದು ಏನಾಯಿತು ಅಂದರೆ ಸ್ಟ್ಯಾಂಡು ಚೇಂಜ್ ಇದೆ ಅಂತಂದು ಅದ್ರದ್ದು ಏನೋ ಬೇರಿಂಗ್ ಹೋಗಿದೆ ಅಂತ 7,000 ರೆಡಿ ಮಾಡೋಕ್ಕೆ ಹೇಳಿದ್ರು. ಹಾಗಾಗಿ ಅವರು ಕಂಪ್ನಿಯವರು ನಮಗೆ ಡೆಮೋ ಕೊಡೋಕ್ಕೆ ಬಂದಿರ್ತಾರೆ ಅಲ್ವಾ, ಆವಾಗಲೇ ನಾವು ಏನು ಮಾಡಬೇಕು ಅಂದರೆ ಯಾವುದು ಅದಕ್ಕೆ ನಾವು ವಿಲ್ಲನ್ನು ಹಾಕಬೇಕು, ಸ್ಟ್ಯಾಂಡ್ ಯಾವ್ದು ಕೂರಿಸ್ಬೇಕು ಅಂತ ಕೇಳಿಕೊಂಡು ನೀವು ಹಾಕಿ. ಇಲ್ಲಾಂದರೆ ಅವ್ರು ನಮ್ಗೆ ಏನು ಹೇಳಿದ್ರಂದರೆ, ಇಲ್ಲ ವಾರಂಟಿ ಇದೆ ಸರ್ ನಮಗೆ ಹಾಗಾಗಿ ಅಂತಂದರೆ ಅವರಂದರು, ಇಲ್ಲ ಮೇಡಮ್ ಅದು ನೀವು ಸ್ಟ್ಯಾಂಡು ಕೂರಿಸಿರೋದೇ ಪ್ರಾಬ್ಲಮ್ ಆಗಿರೋದು, ಹಾಗಾಗಿ ಹಾಗಾಗಿದೆ, ನಮ್ಗೆ ಗೊತ್ತಿಲ್ಲ, ನೀವು ಅಮೌಂಟ್ ಕೊಟ್ಟೆ ರೆಡಿ ಮಾಡಿಸ್ಕೋಬೇಕು, ಯಾವುದು ವಾರಂಟಿ ಇದು ಆಗಲ್ಲ ನಿಮಗೆ ಅಂತ ಹೇಳಿದರು. ಹಾಗಾಗಿ ನಮಗೆ ಗೊತ್ತಿಲ್ಲದೆ ನಾವು ಹಾಗೆ ಹಾಕಿದ್ವಿ. ಬಟ್ ಅವರು ಕಂಪ್ನಿಯವರು ರಿಸ್ಪಾನ್ಸ್ ತಗೊಳ್ಳಲ್ಲ, ಅವರೆಲ್ಲ ನಮ್ಮ ಮೇಲೇ ಎತ್ತಾಕೋದು, ಇಲ್ಲ ನೀವೇ ಕಾರಣ ಅದಕ್ಕೆ, ನೀವೇ ಈ ಥರ ಸ್ಟ್ಯಾಂಡ್ ಹಾಕಿದ್ದೀರಾ ಅಂತ. ಹಾಗಾಗಿ ನಾವು ವಾಷಿಂಗ್ ಮಷಿನ್ ಯೂಸ್ ಮಾಡಬೇಕಾದ್ರೆ ಡೆಮೋ ಕೊಡೋಕ್ಕೆ ಬಂದಿರ್ತಾರೆ, ಆವಾಗ ಎಲ್ಲ ಕೇಳ್ಕೊಬೇಕು, ಯಾವ ಥರ ನಾವು ಇದು ಹಾಕಬೇಕು, ಯಾವ ಥರ ನಾವು ಅದಕ್ಕೆ ವಿಲ್ ಹಾಕಬೇಕು ಅಂತೆಲ್ಲ ಕೇಳಿಕೊಂಡು ಹಾಕಿ. ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡಿ. ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಹಾಗಾಗಿ ಒಂದು ಏನೋ ನನಗೆ ಅನುಭವ ಆಗಿರೋದನ್ನು ಹೇಳೋಣ ಅಂತ ವೀಡಿಯೋ ಮಾಡಿದೆ. ಯಾವಾಗಲೂ ಇಲ್ಲಿ ಡಿಟೆಕ್ಷನ್ ಪೌಡ್ರನ್ನು ಹಾಕಕ್ಕೆ ಹೋಗಬೇಡಿ, ಸೋಪ್ ಪೌಡ್ರುಗಳೆಲ್ಲ ಯಾವುದು ಹಾಕಕ್ಕೆ ಹೋಗಬೇಡಿ. ಅದು ಏರ್ಟೆಲ್ ಪೌಡ್ರ್ ಬರುತ್ತಲ್ಲ ಸರ್ಫ್ ಎಕ್ಸೆಲ್, ಅದು ಹಾಕೋಬೋದು. ಬಟ್ ಬೇರೆ ಅದು ಇದು ಚೀಪಲ್ಲಿ ಸಿಗತ್ತೆ ಅಂತ ಯಾವುದು ಹಾಕಕ್ಕೆ ಹೋಗಬೇಡಿ. ಸುಮ್ಮನೆ ಎಷ್ಟೆಷ್ಟೋ ದುಡ್ಡು ಕೊಟ್ಟು ತಂದಿರ್ತೀವಿ, ರೆಡಿ ಮಾಡ್ಸೋಕ್ಕೇ ಅರ್ಧ ಚಾರ್ಜಸ್ ತಗೋತಾರೆ. ಹಾಗಾಗಿ ನೋಡಿ, ಈಗ ನಾನು ತಗೊಂಡಾಗ ನಮ್ಮದು 25,000 ಏನೋ ಆಗಿತ್ತು. ಬಟ್ ಈಗ ಅದನ್ನ ರೆಡಿ ಮಾಡ್ಸೋಕ್ಕೇ 7,000ದ ಮೇಲೆ ಕೇಳಿದ್ರು. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡ್ಕೊಳ್ಳಿ. ಪದೇ ಪದೇ ತಗೊಳಕ್ಕಾಗಲ್ಲ ಮಿಡಲ್ ಕ್ಲಾಸಲ್ಲಿರೋರಿಗೆ, ನಮಗೆ ಒಂದ್ಸರಿ ತಗೊಳ್ಳೋದೇ ಹೆಚ್ಚಲ್ವಾ. ಹಾಗಾಗಿ ಹೇಳ್ತಾ ಇರೋದು ಒಂದು ಚಿಕ್ಕ ಇನ್ಫಾರ್ಮೇಷನ್. ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.